ಇಲ್ಲ ಇಲ್ಲ, ನೀವು ಹೇಳ್ತಾ ಇದ್ದೀರಿ, ನಾವು ನೋಡಿಲ್ಲ.
ತೀರ್ಪು ಹೈಕೋರ್ಟ್ ತೀರ್ಪು.
ನೀವು ಹೇಳ್ತಾ ಇದ್ದೀರಾ, ನಾವು ನೋಡಿಲ್ಲ.
ಕ್ಯಾಮ್ರಾ ಏನು ಕಾಣುತ್ತೆ?
ನಾನು ಒಳಗಡೆ ಇದ್ದೆ, ನಾನು ನೋಡಿಲ್ಲ. ಇದು ಪ್ರಾಸಿಕ್ಯೂಷನ್ಗೆ ಅನುಮತಿ ಏನಾದರೂ ಕೊಟ್ಟಿದ್ರೆ ಅದಕ್ಕೆ ಮೇಲೆ ಕೋರ್ಟ್ಗೆ ಇರ್ತದೆ, ಅಲ್ಲಿ ಹೋಗ್ತಾರೆ,
ಸರ್, ಸಿ ಎಂ ಅವ್ರು ರಾಜ್
ಸರ್, ಬಿಜೆಪಿ ಅವರು ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಶಕ್ತಿ ಮತ್ತೆ ಅಂತ
ಕಾನೂನು ಹೋರಾಟ ಮಾಡ್ತಾರೆ.
ಸರ್, ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ದಾರೆ
ಸಿ ಎಂ ಅವ್ರು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ ಬಿಜೆಪಿ.
ರಾಜೀನಾಮೆ ಕೊಡಬೇಕು ಅಂತ ಏನು ಕಾನೂನಲ್ಲಿ ಕೋರ್ಟಲ್ಲಿ ಏನಾದ್ರು ಆರ್ಡರ್ ಆಗಿದೆಯಾ? ಇಲ್ಲ, ಅಷ್ಟೇ.
ಅಲ್ಲ ಸರ್, ಅಲ್ಲ, ಆರೋಪ ಇದಾದಂಗೆ ಆಯ್ತಲ್ಲ ಸರ್ siddaramaiah.
ರಾಜೀನಾಮೆ ಕೊಡೋ ಪ್ರಶ್ನೆ ಇರೋದಿಲ್ಲ. ಇಲ್ಲ, ಆರೋಪ siddaramaiah ಆರೋಪ ಇದಾಗಿದೆ ಅಂತಲ್ಲ, ಅದಕ್ಕಿಂತ ಕೋರ್ಟ್ ಮೇಲೆ ಇದಾರಲ್ಲ, ಇದಾದ್ರೆ ಇನ್ನೊಂದು ಇದೆಯಲ್ಲ,
ಏನಿತ್ತು ಕ್ಯಾಮ್ರಾ?
ಸರ್. ಈಗ
ಇನ್ನೊಂದು ಕೋರ್ಟ್ಗೆ ಹೋಗ್ತಾರೆ, ಅಲ್ಲಿ ಕಾನೂನು ಹೋರಾಟವನ್ನು ಮಾಡ್ತಾರೆ ಅಷ್ಟೇ.
ಎಸ್ I T
ಅವ್ರು ಯಾರಾದ್ರು ಹೇಳ್ಕೋಬಹುದು, ಅವರು ಬೇರೆಯವ್ರು ಆಪೋಸಿಷನ್ ಅವರು ಆಪೋಸಿಷನ್ ಅವರು ಆಪೋಸಿಷನ್ ಕೆಲಸ ಮಾಡೋದಂತ ಅವ್ರ ಡ್ಯೂಟಿ. ಅವ್ರು ಹೇಳೋದು ಅವ್ರು ಹೇಳ್ತಾರೆ. ಕಾನೂನು ಹೋರಾಟ ಮಾಡ್ತಾರೆ, ಕಾನೂನು ಹೋರಾಟ ಮಾಡ್ತಾರೆ. ಇವಾಗ ಸಿಂಗಲ್ ಬೆಂಚಲ್ಲಿ ಆಗಿದೆ, ಡಬಲ್ ಬೆಂಚ್ ಹೋಗ್ತಾರೆ, ಸು ಚೀಫ್ ಜಸ್ಟಿಸ್ ಹತ್ರ ಹೋಗ್ತಾರೆ, ಸುಪ್ರೀಂ ಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಮೇಲೆ ಹೋಗ್ತಾರೆ. ಎಲ್ಲೆಲ್ಲಿ ಏನೇನು ದಾಖಲೆ ಪ್ರೊಡ್ಯೂಸ್ ಮಾಡಬೇಕು ಪ್ರೊಡ್ಯೂಸ್ ಮಾಡ್ತಾರೆ. ನ್ಯಾಯ ಸಿಗುವಂಥ ಸಂದರ್ಭ ನ್ಯಾಯ ಸಿಗುತ್ತೆ.
ಸರ್, ಆದರೂ
ಹೊಸ ಸಂಪ್ರದಾಯ ಆಯ್ತಲ್ಲ ಸರ್ ಇದು.
ಸರ್ಕಾರಕ್ಕೆ ಮುಜುಗರನ ಸರ್ ಇದು?
ಆರೋಪ ಬಂದ್ರು ರಾಜೀನಾಮೆ ಕೊಡಲ್ಲ ಕೇಜ್ರಿವಾಲ್ ಅವರು.
ನಾನು ಅಲ್ಲಿ ಹೋದ್ರೆ ನೋಡ್ಬಿಟ್ಟು ಗೊತ್ತಾಗುತ್ತೆ ಸರ್, ಗೊತ್ತಿಲ್ಲದೆ ಮಾತಾಡೋದು ತಪ್ಪಾಗುತ್ತೆ.
ಸರಿ ಸರ್.
ಕೋರ್ಟ್ ವಿಚಾರ ಅಲ್ವಾ ಇದು? ಕೋರ್ಟ್ ವಿಚಾರವನ್ನ ನಾವು ಮೇ ಏನು ಮಾತಾಡಿದ್ರು ತಪ್ಪಾಗುತ್ತೆ, ಮಾತಾಡಬಾರ್ದು. ಅದನ್ನ ತಿಳ್ಕೊಳ್ದೇನೆ ನಾವು ಮಾತಾಡೋದು ತಪ್ಪಾಗುತ್ತೆ. ಹಂಗೂ ನೀವು ಹೇಳಿದ ಪ್ರಕಾರವಾಗಾದ್ರೆ ಕಾನೂನು ಹೋರಾಟ ಮಾಡ್ತಾರೆ, ಇನ್ನು ಅದಕ್ಕೆ ಮೇಲಿನ ಕೋರ್ಟ್ಗೆ ಹೋಗ್ತಾರೆ. ನಾನು ಕರೆಕ್ಟು. ಯಡಿಯೂರಪ್ಪನವ್ರ ಮೇಲೆ ಆ ಥರ ಆರೋಪ ಬಂದಿತ್ತು ಅವಾಗ, ಅದರಿಂದ ತನಿಖೆ ಆಗಿತ್ತು, ತನಿಖೆ ಆಗಿ ಪ್ರೂವ್ ಮಾಡಿದ್ರು ಆಗಿತ್ತು. ಇವಾಗ ಏನು ತನಿಖೆ ಆಗಿದೆಯಾ?
ಷಡ್ಯಂತ್ರ ಸರ್, ತಾವು ಯಾವ ತರ
ಪ್ರೂವ್ ಆಗಿದೆಯಾ? ಏನು
ಏನ್ ಷಡ್ಯಂತ್ರ ಅಂತ ಸರ್?
ಬೆಂಬಲವಾಗಿ ನಿಲ್ತೀರಾ ಸರ್?
ಏನ್
ಆ
ಬೆಂಬಲ
ಷಡ್ಯಂತ್ರ ಮಾಡಿ
ಸರ್, siddaramaiah
ಯಾವ ತರ
ಬೆಂಬಲ ಯಾರು ಅವ್ರ ಪರವಾಗಿ ಬೆಂಬಲ, ಇವ್ರ ಪರವಾಗಿ ಬೆಂಬಲ ಅನ್ನೋದೇನು ಇಲ್ಲ. ಯಾರ ಪರನೂ ಇದೇನಿಲ್ಲ, ಯಾರ ಪರನೂ ಬೆಂಬಲ ಅಲ್ಲ. ಕಾನೂನು ಹೋರಾಟ ಮಾಡ್ತಾರೆ, ಕಾನೂನು ಹೋರಾಟ ಮಾಡಲಿ ಅಂತ ನಾವು ಕಾನೂನು ಹೋರಾಟ ಮಾಡೋದಕ್ಕೆ ಬೆಂಬಲ ಮಾಡ್ತೀವಿ.
ಸರ್ ಒಂದ್ ವೇಳೆ
ಅದೇ ಅಭಿಮಾನ ಇನ್ನೂ ಇದೆಯಾ ಸರ್?
ಯಾವತ್ತು ಅಭಿಮಾನ ಇದ್ದೇ ಇರ್ತೀವಿ ನಾವು, ಅಭಿಮಾನ ಇಲ್ಲದೆ ಇರೋದಿಲ್ಲ. siddaramaiah ಮೇಲೆ ಯಾವತ್ತೂ ನಮ್ಮ ಅಭಿಮಾನ ಇದ್ದೇ ಇರುತ್ತೆ. siddaramaiah ಅವ್ರಿಗೋಸ್ಕರ ನಾವು ಅವ್ರು ಹೇಳಿದ ಕೆಲಸವನ್ನು ಮಾಡೋದಕ್ಕೂ ನಾವು ಸಿದ್ಧವಾಗಿರ್ತೀವಿ.
ಸರ್ ಒಂದ್ ವೇಳೆ ರಾಜೀನಾಮೆ ಕೊಡ್ಲೇಬೇಕು
ತೀರ್ಮಾನ ಮಾಡುತ್ತೆ, ರಾಜೀನಾಮೆ ಕೊಡಬೇಕಾ ಬೇಡವಾ ಅನ್ನೋದು ನಮ್ಮ ಹೈಕಮಾಂಡು, ನಮ್ಮ ಸುರ್ಜೇವಾಲಾ ಅವರು ಇದ್ದಾರೆ, ಖರ್ಗೆ ಸಾಹೇಬ್ರು ಇದ್ದಾರೆ, ವೇಣುಗೋಪಾಲ್ ಅವರು ಇದ್ದಾರೆ, ರಾಹುಲ್ ಗಾಂಧಿ ಅವರು ಇದ್ದಾರೆ, ಅವರು ತೀರ್ಮಾನ ಮಾಡ್ತಾರೆ. ಇವ್ರು ನಾವ್ಯಾರು ತೀರ್ಮಾನ ಮಾಡಿ ನಾವ್ಯಾರು ಹೇಳೋದಕ್ಕಾಗೋದಿಲ್ಲ.
ಸರ್, ಒಟ್ನಲ್ಲಿ ಒಂದು ಹಿನ್ನಡೆ ಅಂತೂ ಆಯ್ತು.
ಇದು ಮುನ್ನಡೆ ನಮಗೆ. ಹಿನ್ನಡೆ ಏನಕ್ಕಾಗಿದೆ? ಮುನ್ನಡೆ ಮುನ್ನಡೆ ಆಗಿದೆ ನಮಗೆ. ಇನ್ನೊಂದು ಕಾನೂನು ಹೋರಾಟ ಮಾಡೋದಕ್ಕೆ ಇದೆ ನಮಗೆ, ಕಾನೂನು ಹೋರಾಟ ಮಾಡೋದಕ್ಕಿದೆ. ಖಂಡಿತವಾಗ್ಲೂ ನಮಗೂ ಒಂದು ಬುದ್ಧಿ ಬಂದಿದೆ ಇದರಿಂದ, ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ನಡ್ ನಾವೇನೂ ಮಾಡದೇ ಇದ್ರು ನಮ್ಮ ಮೇಲೆ ತಪ್ಪುಗಳಾಗ್ತವೆ, ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಇನ್ಮೇಲೆ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದು ನಮಗೂ ಒಂದು ದಾರಿ ಆಗಿದೆ.
ಸರ್, ಕುಮಾರಸ್ವಾಮಿ ಅವ್ರ ವಿರುದ್ಧನೂ ತಾವು
ಕುಮಾರಸ್ವಾಮಿ ಅವ್ರ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ, ಇನ್ನೊಬ್ಬರ ಬಗ್ಗೆ ನಾನು ಯಾರ ಬಗ್ಗೆನೂ ನಾನು ಮಾತಾಡೋದಿಲ್ಲ, ಮಾತಾಡುವಷ್ಟು ದೊಡ್ಡದಿಲ್ಲ.
ಅಲ್ಲ, ಪ್ರಾಸಿಕ್ಯೂಷನ್ಗೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಕೊಟ್ಟರು ರಾಜ್ಯಪಾಲರು, ಅವ್ರ ವಿರುದ್ಧವಾಗಿ ಇನ್ನೂ
ಅದೇ ಅದೇ ಅದು ನೀವೇ ಅರ್ಥ ಮಾಡ್ಕೊಳ್ಳಿ, ನಾವೇನು ಹೇಳೋದು ಬೇಡ, ನೀವೇ ಅರ್ಥ ಮಾಡ್ಕೊಳ್ಳಿ, ನೀವೇ ಅರ್ಥ ಮಾಡ್ಕೊಳ್ಳಿ ಯಾವ್ದು ನಿಜ ಯಾವ ಸುಳ್ಳು ಅನ್ನೋದು ನೀವೇ ಮಾತಾಡ್ಕೊಳ್ಳಿ. ನಾವು ಇನ್ನೊಬ್ರ ಬಗ್ಗೆ ಮಾತಾಡೋದಿಲ್ಲ. ನಾವು siddaramaiah ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ದು ಸರಿಯಲ್ಲ. ಆದರೆ ಇವತ್ತು ಕೋರ್ಟಲ್ಲಿ ಆದೇಶ ಆಗಿದೆ, ಕೋರ್ಟ್ ಆದೇಶಕ್ಕೆ ಒಂದು ಕೋರ್ಟ್ ಆದೇಶವನ್ನು ನಾವು ಸ್ವಾಗತ ಮಾಡಬೇಕಾಗ್ತದೆ, ಸ್ವಾಗತನೂ ಮಾಡಿದ್ದೀವಿ. ಪ್ಲಸ್.